ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ. ಬೆಳಗ್ಗೆ ತಿಂಡಿ ಬಂದು ಚಿತ್ರಾನ್ನ. ಸಾಮಾನ್ಯವಾಗಿ ಸೋಮವಾರ ಸ್ವಲ್ಪ ಚಿತ್ರಾನ್ನನೇ ಮಾಡೋದು ನಾನು. ಸ್ವಲ್ಪ ಒರೆಸೋದು ಗುಡ್ಸೋದೆಲ್ಲ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಚಿತ್ರಾನ್ನ ಮಾಡ್ತೀನಿ. ರೈಸ್ ಐಟಮೇ ಸಂಡೇ, ಸಾರಿ ಮಂಡೇ. ಇವಾಗ ಪಡವಲ್ಕಾಯಿ ಸಾಂಬಾರು ಜೊತೆಗೆ ಮುದ್ದೆ ಮಾಡ್ತಾಯಿದ್ದೀನಿ. ಹಪ್ಪಳ ಎಲ್ಲ ಮೇಲೆ ಒಣಗೋದಕ್ಕೆ ಇಟ್ಟಿದ್ದೀನಿ, ಎತ್ಕೊಂಬರ್ಬೇಕು ಇವಾಗ. ನೋಡೋಣ, ಒಂದು ಸ್ವಲ್ಪ ಎಣ್ಣೆಗೆ ಹಾಕಿ ನೋಡೋಣ ಟೇಸ್ಟ್ ಹೆಂಗಿದೆ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ವಿಡಿಯೋಸ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿಬಿಡಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ, ಇವಾಗ ಮುದ್ದೆ ಒಂದು ಬ್ಯಾಲೆನ್ಸ್ ಇದೆ, ಮಾಡಿಬಿಟ್ಟು ಊಟ ಮಾಡೋದು ಅಷ್ಟೇ. ಇವಾಗ ಮನೆಯವರೆಲ್ಲ ಹೊರಗಡೆ ಹೋಗಿದ್ರು, ರೋಹಿತು ಸುಜಿತು ಎಲ್ಲ ಹೋಗಿದ್ರು ಬಿಸಿಲಲ್ಲಿ. ಸೊ ಒಬ್ರದ್ದು ಫ್ರೆಂಡ್ದು ಒಬ್ರದ್ದು ಲೆಹಂಗಾ ಸ್ಟಿಚ್ ಮಾಡಿಸೋದಿತ್ತು. ನಾನು ಹೊರಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಮನೆಯವರೇ ಹೋಗಿದ್ರು, ಮುಂಚೆನೇ ಹೇಳಿದ್ದೆ ಅವ್ರಿಗೆ ಫ್ಯಾಬ್ರಿಕ್ ಮಾತ್ರ ಕಳಿಸ್ಬೇಕಿತ್ತು. ಸೊ ಕಳಿಸಿದ್ದೀನಿ, ಮನೆಯವರೇ ಕೊಡ್ತೀನಿ ಅಂತ ಇಸ್ಕೊಂಡು ಕೊಟ್ಟಿದ್ದಾರೆ. ಸೊ ತೊಂದರೆ ಇಲ್ಲ, ಸ್ಟಿಚ್ ಆದಮೇಲೆ ನೋಡಬೇಕು. ನಂದಲ್ಲ, ನನ್ನ ಫ್ರೆಂಡ್ದು. ಸೊ ಯಾರು ಏನು ಅಂತ ಹೇಳ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಲೆಹಂಗಾ ಸ್ಟಿಚ್ ಮಾಡೋಕ್ಕೆ ಬೋಟಿಕ್ಕಿಗೆ ಕೊಟ್ಟಿದ್ದೀವಿ ಈ ಸಲ. ಅಂದರೆ ಗುಬ್ಬಿನಲ್ಲಿ ಬೊಟಿಕ್ ಅಂತ ಓಪನ್ ಆಗಿರೋದೇ SV designer ಅವ್ರದ್ದು. ಸೊ ನನಗೆ ಗೊತ್ತಿರೋದು ಇದೊಂದೇ ಬೋಟಿಕ್ಕು. ಕೊಟ್ಟಿದ್ದೀವಿ, ನೋಡೋಣ ಲೆಹಂಗಾ ಎಲ್ಲ ಹೇಗೆ ಮಾಡ್ತಾರೆ. ಚೆನ್ನಾಗಿ ಮಾಡಿದ್ರೆ ಖಂಡಿತ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನಲ್ಲಿ ಏನಾದರೂ ನನಗೆ ಸಿಕ್ಕಿದ್ರೆ ತೋರಿಸೋದಕ್ಕೆ ಖಂಡಿತ ತೋರಿಸ್ತೀನಿ. ಫ್ಯಾಬ್ರಿಕ್ನ ನಾವು ಕಲ್ಲೂರಿಂದ ತರಿಸಿ ಕೊಟ್ಟಿರೋಂಥದ್ದು. I think ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊತೀನಿ. ಬನ್ನಿ ಇವಾಗ ಮುದ್ದೆ ಮಾಡಿ ಊಟ ಮಾಡಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ.
ಇದು ಸೋಮವಾರದ ಬ್ಲಾಗ್. ಸುಜಿತ್ ಏನು ಮಾಡ್ತಿದ್ದಾನೆ ಬನ್ನಿ ನೋಡೋಣ. ಸ್ವಲ್ಪ ಯಾಮಾರಿದ್ರು ಕೂಡ ನೋಡಿ ಏನು ಮಾಡ್ತಾ ಇದ್ದಾನೆ ಅಂತ. ನೀರೆಲ್ಲ ಬಿಟ್ಟು ಕೆಸರು ಮಾಡಿ, ಇನ್ನೂ ನೋಡಲಿಲ್ಲ ಅಂತಂದರೆ ಹೊರಗಡೆಯಿಂದ ಮಣ್ಣು ತೊಗೊಂಬಂದು ಇಲ್ಲೆಲ್ಲ ಸಾರಿಸಿ ಕಾರ್ಗೆಲ್ಲ ಏನೇನು ಮಾಡಿಬಿಡ್ತಾನೋ ದೇವ್ರಿಗೆ ಗೊತ್ತು.
ನೋಡಿ ನಾನು ಮಾಡಿದ ಹಪ್ಪಳ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ ಹಪ್ಪಳ. ಇವಾಗ ಸ್ವಲ್ಪ ಬಿಸಿಲಿಗೆ ಹಾಕಿದ್ನಲ್ಲ, ಎತ್ಕೊಂಬಂದು ಎಣ್ಣೆಗೆ ಹಾಕಿದೆ, ಚೆನ್ನಾಗಿ ಒಣಗಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿದೆ.
ಮನೆಯವ್ರಿಗೆ ಊಟ ಕೊಡ್ತಾಯಿದ್ದೀನಿ. ಪಡವಲಕಾಯಿ ಸಾಂಬಾರು ಜೊತೆಗೆ ಹಪ್ಪಳ ಮಾಡಿದ್ದೀನಿ. ಸೊ ಇದಾದ ನಂತರ ಮಂಗಳವಾರದ ಬ್ಲಾಗ್ ಕೂಡ ಕಂಟಿನ್ಯೂ ಆಗ್ತಾಯಿದೆ. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ನನ್ನ ಒಂದು ಮಾರ್ನಿಂಗ್ ಶುರುವಾಗದೆ ನನ್ನ ಎಕ್ಸಸೈಸ್ಗಳಿಂದ. ಸೊ ನಾನು ಹೇಳಿದ್ನಲ್ಲ, ಇತ್ತೀಚೆಗೆ ರೆಗ್ಯುಲರಾಗಿ ಮಾಡೋಕ್ಕಾಗ್ತಿರಲ್ಲ. ಯಾಕೆಂದರೆ ಸ್ವಲ್ಪ ಹುಷಾರು ತಪ್ಪಿದ್ನಲ್ವ, ಆವಾಗಿಂದ ಸ್ವಲ್ಪ ಸುಸ್ತಾಗ್ತಿದೆ ನನಗೆ, ಎಕ್ಸಸೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಮುಂಚೆ ಮಾಡ್ತಿದ್ನಲ್ಲ ಅಷ್ಟು ಎಕ್ಸಸೈಸ್ ಹೆವಿಯಾಗಿ ಮಾಡೋಕ್ಕಾಗ್ತಿರಲಿಲ್ಲ, ಸಿಂಪಲ್ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೆ. ಸೊ ಪ್ರಾಪರಾಗಿ ಇವಾಗ ಒಂದು 3 ದಿವಸದಿಂದ ಮತ್ತೆ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಸೊ ನನ್ನ ಒಂದು ಟಾರ್ಗೆಟ್ ಇರೋದು ಬಂದು ನನ್ನ ಥೈಡ್ಸ್ ಭಾಗನ ಸ್ವಲ್ಪ ಸಣ್ಣ ಮಾಡ್ಕೋಬೇಕು ಅನ್ನೋದು. ಸೊ ಅದಕ್ಕೆ ಸಂಬಂಧಪಟ್ಟಂಥವೇ ಎಕ್ಸಸೈಸ್ಗಳನ್ನ ಮಾಡ್ತಾ ಇರ್ತೀನಿ. ಮತ್ತು ಫುಲ್ ಬಾಡಿ ವರ್ಕೌಟ್ ಕೂಡ ಮಾಡ್ತಾ ಇರ್ತೀನಿ. ಸೆಕೆ ಇರೋದ್ರಿಂದ, ಬೇಸಿಗೆ ಇರೋದ್ರಿಂದ ಎಷ್ಟು ಬಾಡಿಲಿ ಬೆವರು ಬರ್ತಾ ಇರುತ್ತೆ ಅಂದರೆ ಸುಸ್ತು ಹಾಗೆ ಆಗ್ತಾ ಇರುತ್ತೆ. ಯಾಕೆಂದರೆ ಈ ಥರ ಎಲ್ಲ ವರ್ಕೌಟ್ಗಳು ಮಾಡೋದು ತುಂಬ ಈಸಿ ಅಲ್ಲ. ಜೊತೆಗೆ ನೀರು ಕೂಡ ನಾನು ಕ್ಯಾನಲ್ಲಿ ತುಂಬಿಸಿ ಇಟ್ಕೊಂಡಿರ್ತೀನಿ. ಇವಾಗ ನೋಡಿದ್ರಲ್ಲ, ಈ ಕ್ಯಾನ್ ಫುಲ್ಲಾಗಿ ಕುಡಿದ್ಬಿಡ್ತೀನಿ ನಾನು ವರ್ಕೌಟ್ ಮುಗಿಯೋ ಅಷ್ಟರಲ್ಲಿ, ಅಷ್ಟು ಸುಸ್ತಾಗ್ತಾ ಇರುತ್ತೆ. ಯಾಕೆಂದರೆ ನನಗೊಂಥರ ಎಕ್ಸಸೈಸು ಇದೆಲ್ಲ ಮಾಡಲಿಲ್ಲ ಅಂತಂದರೆ ನನಗೆ ಆ ಡೇ ಏನೋ ಒಂಥರ ಕಳ್ಕೊಂಡಂಗೆ ಅನ್ನಿಸ್ತಾ ಇರತ್ತೆ. ಸೊ ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ಇದು ನೋಡಿ, ಇದೆಲ್ಲ ನಾನು ಥೈಡ್ಸ್ಗೆ ಸಂಬಂಧಪಟ್ಟಿರೋಂಥ ಎಕ್ಸಸೈಸ್ಗಳೇ ಮಾಡೋ ಅಂಥದ್ದು. ಮೊದಲು ವೀಡಿಯೋಗಳಲ್ಲೂ ನೋಡೋದಕ್ಕಿಂತ ಈ ವಿಡಿಯೋಗಳಲ್ಲಿ ನೋಡೋದಕ್ಕೂ ಭಾಳ ವ್ಯತ್ಯಾಸ ಅಂತ ಅನಿಸುತ್ತೆ. ಯಾಕೆಂದರೆ ಹೊಟ್ಟೆನಲ್ಲಿ ಇದ್ದಂಥ ಫ್ಯಾಟ್ ಫುಲ್ಲು ಬರ್ನ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಜನ ಹೇಳ್ತಾರೆ, ತುಂಬ ವರ್ಕೌಟ್ ಮಾಡಬೇಡಿ, ಸ್ವಲ್ಪ ಮಾಡಿ, ಇನ್ನೂ ಸಣ್ಣ ಆಗ್ಬಿಡ್ತೀರಾ, ಇಷ್ಟಿರಿ ಅಂತ. ಸೊ ಹಾಗೇನಿಲ್ಲ, ನನಗೆ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ವರ್ಕೌಟ್ನ ನಿಲ್ಲಿಸ್ಬೇಕು ಅಂತ. ಸೊ ನಾನು ವರ್ಕೌಟ್ ನಿಲ್ಲಿಸೋದಕ್ಕಿಂತ ಸ್ವಲ್ಪ ಕಡಿಮೆ ಮಾಡ್ಕೋತೀನಿ. ಇವಾಗ ಮೊದಲು ಇನ್ನೂ ಜಾಸ್ತಿ ಮಾಡ್ತಾಯಿದ್ದೆ, ಇವಾಗ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಹುಷಾರಾಗಿ ಎದ್ದ ಮೇಲೆ ಮತ್ತೆ ರೆಗ್ಯುಲರಾಗಿ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಇದೆಲ್ಲ ನೋಡಿ, ನಾನು ಕಾಲಿಗೆ ಸಂಬಂಧಪಟ್ಟ ಎಕ್ಸಸೈಸ್ಗಳೇ ನನ್ನ ಒಂದು ಗೋಲ್ ಇರೋದೇ ಅದು. ಸ್ವಲ್ಪ ನನ್ನ ಕಾಲಿಗೆ ಸಂಬಂಧಪಟ್ಟಂಥ ಎಕ್ಸಸೈಸ್ಗಳನ್ನೇ ನಾನು ಜಾಸ್ತಿ ಮಾಡ್ತೀನಿ. ನೋಡಿ, ಈ ಥರನೂ ಮನೆ ಸ್ವಲ್ಪ ದೊಡ್ಡದಾಗಿದ್ದರೆ ಈ ಥರ ಎಲ್ಲ ಎಕ್ಸಸೈಸ್ಗಳು ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ನೋಡಿ, ಈ ಥರ ಒಂದೊಂದು ತುಂಬ ಮಧ್ಯದಲ್ಲಿ ಒಂದೊಂದು ಈಸಿ ಆದಂಥ ಎಕ್ಸಸೈಸ್ಗಳನ್ನು ಸೇರಿಸ್ಕೊತೀನಿ. ಮೇಯ್ನಾಗಿ ಅಲ್ಲೇನು ಅಂದರೆ ನನಗೆ ಮ್ಯೂಸಿಕ್ ಪ್ಲೇ ಆಗ್ತಾ ಇರಬೇಕು. ಇಲ್ಲಾಂದರೆ ಮ್ಯೂಸಿಕ್ ಹಾಕಲಿಲ್ಲ ಅಂತಂದರೆ ನನಗೆ ಒಂಥರ ಇಂಟ್ರೆಸ್ಟು ಬರೋಲ್ಲ, ಒಂಥರ ಸ್ಟ್ರೈನ್ ಆಗಿರೋದು ನನಗೆ ಕಾಣಿಸ್ತಾ ಇರುತ್ತೆ. ಸೊ ಮ್ಯೂಸಿಕ್ ಇದ್ಬಿಟ್ರಂತೂ ಆರಾಮಾಗಿ ನನಗೆ ಅದು ಸುಸ್ತೇ ಗೊತ್ತಾಗಲ್ಲ, ಅಷ್ಟು ಆರಾಮಾಗಿ ಎಕ್ಸಸೈಸ್ ಮಾಡ್ತಾ ಇರ್ತೀನಿ. ಜೊತೆಗೆ ಸುಜಿತ್ ಕೂಡ ನನ್ನ ಜೊತೆ ಮಾಡ್ತಾ ಇರ್ತಾನೆ. ನೋಡಿ, ಇವೆಲ್ಲ ಎಕ್ಸಸೈಸ್ಗಳು ಈಸಿ ಎಕ್ಸಸೈಸ್ಗಳು, ಮತ್ತು ನಮಗೆ ಹೊಟ್ಟೆ, ಕಾಲು ಇದೆಲ್ಲ ಕರ್ಕೋದಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ.
ನೋಡ್ತಾ ಇದ್ದೀರಾ ಎಷ್ಟು ಸೆಕೆ ಆಗ್ತಾ ಇದೆ ಅಂತಂದರೆ ನೋಡಿ, ಇದು ಕೂಡ ಕೆಲವೊಂದು ಜಂಪಿಂಗು, ಈವ್ನಿಂಗ್ ಮಾಡೋವಂಥ ಎಕ್ಸಸೈಸ್ಗಳೆಲ್ಲವೂ ಕೂಡ ನಾನು ಮ್ಯಾಟ್ ಹಾಕ್ಕೊಂಡು ಮಾಡ್ತೀನಿ. ಬೆಳಗ್ಗೆ ಹೊತ್ತು ನನಗೆ ಅದು ಅಡ್ಜಸ್ಟ್ ಆಗಲ್ಲ, ಹಾಗಾಗಿ ಈ ಥರ ಎಕ್ಸಸೈಸ್ಗಳನ್ನೇ ನಾನು ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳೋ ಅಂಥದ್ದು. ಸೊ ನಾನು ಹೇಗೆ ಅಂತ ಅಂದರೆ ನನಗೆ ಪ್ರಾಕ್ಟೀಸ್ ಆಗಿರೋದ್ರಿಂದ ಸ್ವಲ್ಪ ಫಾಸ್ಟು ನನ್ನ ಒಂದು ಎಕ್ಸಸೈಸ್ಗಳೆಲ್ಲ ಸ್ವಲ್ಪ ಫಾಸ್ಟಾಗೆ ಮಾಡ್ತೀನಿ. ನಾನು ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಲ್ಲ. ನನಗೆ ಅದು ನಿಧಾನಕ್ಕೆ ಮಾಡಿಕೊಂಡ್ರೆ ನನಗೆ ಅದೊಂದು ಎಕ್ಸಸೈಸ್ ಮಾಡಿಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಮಾಡುವಂಥ ಎಕ್ಸಸೈಸ್ ಎಲ್ಲವೂ ಕೂಡ ನಾನು ಫಾಸ್ಟಾಗಿ ಮಾಡ್ತೀನಿ. ನನಗೆ ಮೈಂಡಿಗೆ ಪಟ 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 ಬರ್ತಾ ಇರುತ್ತೆ, ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಕೌಂಟ್ ಮಾಡ್ಕೊತಾ ಇರ್ತೀನಿ ನನಗೆ ಎಕ್ಸಸೈಸ್ಗಳು. ಸೊ ಅವತ್ತು ಎಷ್ಟಾಗುತ್ತೆ ಅಷ್ಟು ಎಕ್ಸಸೈಸ್ಗಳನ್ನ ಮಾಡ್ಕೋತೀನಿ. ಅವತ್ತು ನನಗೆ ಬಾಡಿ ಎಷ್ಟು ಸಪೋರ್ಟ್ ಮಾಡುತ್ತೆ ಎಕ್ಸಸೈಸ್ ಮಾಡೋದಕ್ಕೆ, ವರ್ಕೌಟ್ ಮಾಡೋದಕ್ಕೆ, ಅಷ್ಟು ಮಾತ್ರ ನಾನು ಮಾಡೋದು. ತುಂಬ ಸುಸ್ತಾಗ್ತಾಯಿದ್ರು ಓವರಾಗೆಲ್ಲ ಮಾಡಲ್ಲ. ಇನ್ನೊಂದು ಏನು ಅಂತಂದರೆ ಓವರ್ ಎಕ್ಸಸೈಸ್ ಕೂಡ ಮಾಡಬಾರ್ದು ಯಾವತ್ತು. ನಮ್ಮ ಬಾಡಿ ಎಷ್ಟು ತಡ್ಕೊಳ್ಳುತ್ತೋ ಅಷ್ಟು ಎಕ್ಸಸೈಸ್ ಮಾಡಬೇಕು. ಜೊತೆಗೇನು ಅಂತ ಅಂದರೆ ಡೈಲಿ ನಮ್ಮ ಏನು ಡೈಲಿ ರೊಟೀನ್ ಇರುತ್ತೆ, ಯಾವುದಾದ್ರೂ ಒಂದು ಅಭ್ಯಾಸ ಮಾಡ್ಕೋಬೇಕು. ವರ್ಕೌಟ್ ಆಗ್ಬೋದು, ವಾಕ್ ಆಗ್ಬೋದು, ಯಾವುದಾದ್ರೂ ಆಯಿತು. ಸೊ ನನಗಿದು ವಾಕಿಗಿಂತ ಇದು ಸೆಟ್ಟಾಗಿದೆ, ಹಾಗಾಗಿ ನಾನು ಇದೇ ಪ್ರಾಕ್ಟೀಸ್ ಮಾಡಿರೋ ಅಂಥದ್ದು. ಸೊ ವೆಯ್ಟ್ ಕೂಡ ಚೆನ್ನಾಗಿ ರೆಡ್ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಎಲ್ಲ ಆದಮೇಲೆ ಒಂದು 10ರಿಂದ 20 ನಿಮಿಷ ಈ ಥರ ರೆಸ್ಟ್ ಮಾಡ್ಕೋತೀನಿ. ಮತ್ತು ಈ ಥರ ರೆಸ್ಟ್ ಮಾಡೋದ್ರಿಂದ ಸ್ವಲ್ಪ ಹಾರ್ಟ್ ಬೀಟು ಒಂದು ಲೆವೆಲ್ಲಿಗೆ ಬರುತ್ತೆ. ಯಾಕೆಂದರೆ ತಕ್ಷಣ ನಾವು ಕೆಲಸಗಳನ್ನ ಸ್ಟಾರ್ಟ್ ಮಾಡಬಾರ್ದು, ಶವಾಸನ ಮಾಡಬೇಕು, ಇಲ್ಲ ಅಂದರೆ ಈ ಥರ ಮೆಡಿಟೇಷನ್ ಮಾಡಬೇಕು. ಇದು ಮಾಡೋದ್ರಿಂದ ನಮ್ಮ ಹಾರ್ಟ್ ಬೀಟು, ನಾವು ಎಕ್ಸಸೈಸ್ ಮಾಡಬೇಕಾದ್ರೆ ಹಾರ್ಟ್ ಬೀಟು ಜೋರು ಇರುತ್ತಲ್ವ, ಅದು ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ಸೊ ಸಡನ್ಲಿ ನಾವು ಕೆಲಸಗಳನ್ನ ಮಾಡೋದಕ್ಕೆ ಹೋಗಬಾರ್ದು. ಈ ರೀತಿಯಾಗಿ ಒಂದು 15-20 ನಿಮಿಷ ಮಾಡಿಕೊಂಡು ನಂತರ ಕೆಲಸಗಳನ್ನ ಮಾಡೋಕ್ಕೆ ಹೋಗ್ತೀನಿ. ಸೊ ಎಷ್ಟು ಸುಸ್ತಾಗ್ತಾ ಇದೆ ಅಂದರೆ ರೆಸ್ಟ್ ಅಂತೂ ಒಂದು 10-15 ನಿಮಿಷ ರೆಸ್ಟ್ ಅಂತೂ ಬೇಕೇ ಬೇಕು. ಸೊ ನೀವು ಕೂಡ ನಿಮಗೆ ಬೇಕಾದಂಥ ಎಕ್ಸಸೈಸ್ಗಳನ್ನ ಮಾಡ್ಕೊಳ್ಳಿ.
ಏನು ಮಾಡೋಕ್ಕಾಗಲ್ಲ, ಸುಸ್ತಾಗ್ತಾಯಿದೆ. ಸೊ ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕೆಲಸಗಳನ್ನ ನೋಡೋಣ.
ಸೊ ಪರ್ಸ್ನಲಿ ಮ್ಯೂಸಿಕ್ ಅಂದರೆ ತುಂಬ ಇಷ್ಟ ನನಗಂತೂ. ಸೊ ತುಂಬ ಎಂಜಾಯ್ ಮಾಡಿಕೊಂಡು ಕಷ್ಟಪಟ್ಟು ಮಾಡ್ತೀನಿ ಅನ್ನೋದಕ್ಕಿಂತ ತುಂಬ ಎಂಜಾಯ್ ಮಾಡಿಕೊಂಡು ಎಕ್ಸಸೈಸ್ನ ಮಾಡ್ತೀನಿ ಅಂತ ಹೇಳ್ಬೋದು. ಸೊ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಇಷ್ಟಪಟ್ಟು ಖುಷಿಯಾಗಿ ಮಾಡಿದಾಗಷ್ಟೇ ಅದರ ರಿಸಲ್ಟ್ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ಸುಜಿತ್ ನೋಡಿ, ಮ್ಯೂಸಿಕ್ ಹಾಕಿದ್ದೀನಲ್ವಾ ನಾನು ವರ್ಕೌಟ್ ಮಾಡೋದಕ್ಕೆ, ಕೆಲವೊಂದು ಮ್ಯೂಸಿಕ್ನ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಮಾತ್ರ ಹಾಕ್ಕೋತೀನಿ ವರ್ಕೌಟಿಗೆ ಮಾತ್ರ.
ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇತ್ತೀಚೆಗಂತೂ ಬೆಳಗ್ಗೆಯಿಂದ ಬ್ಲಾಗ್ಗಳನ್ನ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ.
ಮನೆಯವ್ರು ಇವತ್ತು ಊರಿಗೆ ಹೋಗಿದ್ರ, ಸುಜಿತ್ನ ಬಿಟ್ಟು ಹೋಗಿದ್ರ. ಅವ್ರು ಸುಜಿತ್ನ ನೋಡ್ಕೋಬೇಕು ಅಂದರೆ ಯಾರಾದರೂ ಒಬ್ರು ಇರಲೇಬೇಕು. ಸೊ ಅವನ್ನ ನೋಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ಮನೆಯವ್ರು ಬಂದರು. ಸೊ ಊಟ ಮಾಡಿ ನನಗೂ ಸ್ವಲ್ಪ ಸಾಕಾಗಿತ್ತು. ಸ್ವಲ್ಪ ಹೊತ್ತು ಮಲಗಿ, ಅಂದರೆ ನಿದ್ದೆ ಬರಲ್ಲ, ಸುಮ್ಮನೆ ಹಂಗೆ ರೆಸ್ಟ್ ಮಾಡೋದಷ್ಟೇ. ಸ್ವಲ್ಪ ಹೊತ್ತು ಮಲಗಿ ಇವಾಗ ಎದ್ದಿರೋ ಅಂಥದ್ದು, ಅಂದರೆ ನಿದ್ದೆ ಮಾಡಿಲ್ಲ ಸುಮ್ಮನೆ. ಸಂಜೆ ಒಂದು ಮದುವೆ ಕೂಡ ಇದೆ, ಹೋಗಬೇಕು. ಮನೆಯವ್ರು ಹೋಗೋಣ ಅಂತ ಅಂದರು. ಇವಾಗಿನ್ನೂ ಬಟ್ಟೆ ಒಣಗಾಕಬೇಕು, ಒಂದಿಷ್ಟು ಪಾತ್ರೆಗಳಿದೆ ತೊಳಿಬೇಕು, ಎಲ್ಲ ಮಾಡಿಕೊಂಡು ಆಯಾಸ ಥರ ಅನ್ನಿಸ್ತಾಯಿತ್ತು. ಇನ್ನು ಬಟ್ಟೆ ಒಣಗಾಕಬೇಕು, ಮಿಷಿನಿಗೆ ಬಟ್ಟೆ ಹಾಕಿದ್ದೆ. ಇನ್ನೂ ಸಾರಿ ಗೀರಿ ಯಾವುದು ಪಿನ್ ಮಾಡ್ಕೊಂಡಿಲ್ಲ, ಎತ್ತಿಟ್ಟಿದ್ದೀನಿ ಎರಡು. ಸೊ ಯಾವ್ದು ಹಾಕೊಳ್ಳೋದು ಅಂತ ಗೊತ್ತಿಲ್ಲ, ಮನೆಯವ್ರಿಗೆ ತೋರಿಸ್ಬಿಟ್ಟು ಆಮೇಲೆ ಹಾಕೊಳ್ಳೋಣ, ಯಾವ್ದು ಹಾಕೊಳ್ಳೋದು ಅಂತ ಕೇಳಿಬಿಟ್ಟು ಹಾಕೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಸೊ ಅಷ್ಟರಲ್ಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬರೋಣ, ಬಿಸಿಲಿಗೆ ಅರ್ಧ ಸ್ವಲ್ಪ ಆಯಾಸ ಅಂತ ಅನ್ನಿಸ್ತಾ ಇರತ್ತೆ. ಸೊ ಬ್ಲಾಗ್ನ ಶುರು ಮಾಡೋಣ ಸ್ನೇಹಿತರೆ. ಬ್ಲಾಗ್ಸ್ಗಳೇನಾದರೂ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ, ಇವತ್ತು ಏನು ಅಂತಂದರೆ ಡೇ ಬೈ ಡೇ ಬ್ಲಾಗ್ಸ್ನ ಹಾಕ್ತಾ ಇರೋವಂಥದ್ದು ಇವಾಗಂತೂ. ಹೇಳಿದ್ನಲ್ಲ, ಒಂದೇ ಥರ ಬ್ಲಾಗ್ಸ್ಗಳನ್ನ ಹಾಕೋದಕ್ಕೆ ಬೇಜಾರು, ಹಾಗಾಗಿ ಡೇ ಬೈ ಡೇ ಬ್ಲಾಗ್ಸ್ಗಳನ್ನ ಹಾಕ್ತಾ ಇದ್ದೀನಿ. ಫೇಸ್ಗೆ ಯಾವ್ದಾದ್ರು ಒಂದು ಪ್ಯಾಕ್ ಹಾಕೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಯಾವ್ದಾದ್ರು ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡು ಆಮೇಲೆ ಕೆಲಸಗಳನ್ನ ಮುಂದುವರ್ಸೋಣ. ಸೊ ತುಂಬ ಹೇರ್ ಬರ್ತಾಯಿತ್ತು, ಅಂದರೆ ತುಂಬ ಭಯ ಆಗೋದು ನನಗಂತೂ, ಏನಪ್ಪ ಮಾಡೋದು, ಇಷ್ಟೊಂದು ಹೇರ್ ಫಾಲ್ ಆಗ್ತಾ ಇದೆ, ಏನಪ್ಪ ಮಾಡೋದು ಅಂತ ತುಂಬ ಯೋಚನೆ ಆಗ್ಬಿಟ್ಟು. ಬಟ್ ಇವಾಗ ನೋಡಿ, ನಿಮಗೆ ಬಾಚ್ಬಿಟ್ಟು ತೋರಿಸ್ತೀನಿ, ಎಷ್ಟೇ ಸಿಕ್ಕಾಗಿದ್ರೂ ಕೂಡ ಒಂದು ಹೇರು ಕೂಡ ಬರ್ತಾ ಇಲ್ಲ. ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ಮನೆಯವರು ಕೂಡ ಬೈಯೋರು ನನಗೆ, ಎಷ್ಟು ಹೇರು ಮನೆ ತುಂಬ ಕೂದಲುಗಳು ಸಿಗ್ತಾ ಇದೆ, ಏನಾಗಿದೆ ನಿಂಗೆ ಇಷ್ಟೊಂದು ಕೂದಲು ಉದುರ್ತಾ ಇದೆ, ಹೆಂಗೆ ಆದರೆ ಬಾಣಲೆ ಆಗ್ಬಿಡ್ತೀಯ ಅಷ್ಟೇ ಅಂತ ಬೈಯೋರು. ಸೊ ಇವಾಗ ಹೇಳ್ತಿದ್ದಾರೆ ಮನೇಲಿ ಎಲ್ಲೂ ಒಂದು ಕೂದಲು ಸಿಗ್ತಾ ಇಲ್ಲ ಅಂತ. ಸೊ ನೋಡಿ, ಇದು ಹೇರ್ ಫಾಲ್ ಆಗ್ತಾ ಇಲ್ಲ, ಅದೊಂದು ಖುಷಿ. ಸೊ
ಇವಾಗ ಸ್ನೇಹಿತರೆ ಆಯಿತು, ಕೆಲಸಗಳೆಲ್ಲ ಮುಗೀತು, ರೆಸ್ಟ್ ಮಾಡಿದ್ದು ಆಯಿತು. ಇವಾಗ ಒಂದು ಫಂಕ್ಷನ್ಗೆ ಹೋಗೋಣ ಅಂತ. ಸೊ ಮದುವೆಗೇನು ಹೋಗೋದು ಬೇಡ ಅಂತ ಅನ್ಕೋತಾ ಇದ್ದೆ, ಮಳೆ ಬರೋಂಗೆ ಆಗಿದೆ ಅಂತ. ಮನೆಯವರು ಇಲ್ಲ, 2 ಸಲ ಮನೆಗೆ ಬಂದು ಇನ್ವೈಟ್ ಮಾಡಿದ್ದಾರೆ, ಇಲ್ಲ ಲಾಸ್ಟ್ ಮದುವೆ ಹೋಗಿ ಬರೋಣ ಬಾ ಅಂತ ಅಂದರು. ಸೊ ಒಂದು ಫೇಸ್ ಪ್ಯಾಕ್ ಹಾಕೋತಾ ಇದ್ದೀನಿ. ಒಂದು ಪೌಚಷ್ಟು 2 ರುಪೀಸ್ದು ಬ್ರೂ ಕಾಫಿ ಪುಡಿ ಬರುತ್ತೆ ನೋಡಿ, ಅದನ್ನು ತೊಗೊಂಡಿದ್ದೀನಿ ಒಂದು ಪೌಚು. ಮತ್ತು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟು ಹನಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ಪೂನು ಲೆಮನ್ ಜ್ಯೂಸ್ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಅಲೋವೆರಾ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಫೇಸ್ಗೆ ಅಪ್ಲೈ ಮಾಡಿ. ಸೊ ಮನೆಯಲ್ಲೇ ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಅದನ್ನೇ ಉಪಯೋಗಿಸಿ ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೋಬೋದು. ಚೆನ್ನಾಗೂ ಇರುತ್ತೆ, ಸ್ಕಿನ್ ಹೆಲ್ದಿಯಾಗೂ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ದಿನದಿಂದ ಅಂದ್ಕೊತೀನಿ ಫೇಸ್ ಪ್ಯಾಕ್ ಹಾಕೋಣ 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 ಅಂತ. ಸೊ ಇವತ್ತು ಅಂದ್ಕೊಂಡ್ರೆ ಇನ್ನೊಂದು 3-4 ದಿವಸ ಆಗುತ್ತೆ ನಾನು ಹಾಕೊಳ್ಳೋ ಅಷ್ಟರಲ್ಲಿ. ಸೊ ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕಲ್ವಾ ಅಂತ ಹೇಳ್ತೀನಿ, ಆದರೆ ನನಗೂ ಕೂಡ ಕೆಲವೊಂದು ಬಾರಿ ಟೈಮ್ ಆಗೋದಿಲ್ಲ. ಇನ್ನು ಬಸವ ಜಯಂತಿ ಬುಧವಾರ. ಸೊ ನಾವೇನು ತುಂಬ ಗ್ರ್ಯಾಂಡಾಗೇನು ಮಾಡಲ್ಲ ಬಸವ ಜಯಂತಿ. ಸೊ ಮಾಮೂಲಿ ಪೂಜೆ ಅವತ್ತಿನ ದಿವಸ ಹೇಗಿರುತ್ತೆ ಅಂತ ಬ್ಲಾಗಲ್ಲಿ ತೋರಿಸ್ತೀನಿ, ಮಿಸ್ ಮಾಡದೆ ನೋಡಿ. ಸೊ ನೋಡಿ, ಫೇಸ್ ಪ್ಯಾಕ್ ಸ್ಕ್ರಬ್ ಅಂತನಾದರೂ ಹೇಳ್ಬೋದು. ಸುಮಾರು ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ತಾನೆ ಇರ್ತೀನಿ ಯಾವ ರೀತಿಯಾಗಿ ಸ್ಕಿನ್ನ ಕೇರ್ ಮಾಡ್ತೀನಿ, ಏನೆಲ್ಲ ಹಚ್ಕೋತೀನಿ, ಏನು ಎಲ್ಲನೂ ತೋರಿಸ್ತಾ ಇರ್ತೀನಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕಷ್ಟೇ ವೀಡಿಯೋನಲ್ಲಿ ತೋರಿಸ್ತಾ ಇರ್ತೀನಿ. ಯಾಕೆಂದರೆ ಸುಮಾರು ಜನ ಫ್ರೆಂಡ್ಸ್ಗಳು, ವ್ಯೂವರ್ಸ್ ಎಲ್ಲರೂ ಕೇಳ್ತಾ ಇರ್ತೀರಲ್ವ, ಹಾಗಾಗಿ ಸಣ್ಣ ಪುಟ್ಟ ಪ್ಯಾಕ್ಗಳನ್ನ ಮನೆಯಲ್ಲೇ ಅಪ್ಲೈ ಮಾಡ್ಕೋಬೋದು, ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು. ಈ ರೀತಿಯಾಗಿ ಸಿಂಪಲಾಗಿ ಸ್ಕ್ರಬ್ ಮಾಡಿಕೊಂಡು ಒಂದು ಫೇಸ್ ಪ್ಯಾಕ್ನ ಈ ರೀತಿಯಾಗಿ ಅಪ್ಲೈ ಮಾಡಿ ಡ್ರೈ ಆಗೋದಕ್ಕೆ ಬಿಟ್ಟು ಇವಾಗ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ. ಸೊ ಡಿಶ್ ವಾಷರ್ಗೆ ಹಾಕಬೇಕು, ಹಾಗಾಗಿ ನಾನೇನು ಸಾಬೂನೆಲ್ಲ ಹಾಕಿ ತೊಳಿತಾ ಇಲ್ಲ. ಸೊ ಡಿಶ್ ವಾಷರ್ಗೆ ಪಾತ್ರೆಗಳನ್ನ ಹಾಕಬೇಕು ಅಂತಂದರೆ ಇದು ಸ್ವಲ್ಪ ಮುಸುರೆ ಮುಸುರೆ ಥರ ಇರೋದು ಎಲ್ಲ ಕ್ಲೀನ್ ಮಾಡೇ ಹಾಕಬೇಕು. ಯಾಕೆಂದರೆ ಇಲ್ಲಾಂದರೆ ಅನ್ನ ಆಮೇಲೆ ಸಾಂಬಾರ್ದೆಲ್ಲ ತಟ್ಟೆಲೆಲ್ಲ ಉಳಿದಿರುತ್ತಲ್ಲ, ಅದನ್ನೆಲ್ಲ ಹಾಕಿದ್ರೆ ಕ್ಲೀನ್ ಆಗಲ್ಲ. ಕೆಲವೊಂದನ್ನ ಕೈಯಲ್ಲಿ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಏನು ಡಿಶ್ ವಾಷರ್ಗೆ ಅಂತಂದರೆ ವುಡನ್ದು ಪ್ಯಾಚುಲಗಳೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಾಕಬಾರ್ದು. ಮತ್ತು ಹಾಟ್ ಬಾಕ್ಸು, ಮತ್ತು ಟೀ ಫ್ಲಾಸ್ಕ್ಗಳು, ಮತ್ತು ಮಿಕ್ಸಿ ಜಾರು, ಈ ಥರದ್ದನ್ನೆಲ್ಲ ಹಾಕಬಾರ್ದು ಅಂದರೆ ಡಿಶ್ ವಾಷರ್ಗೆ. ಸೊ ಅದನ್ನೆಲ್ಲ ಹಾಕಿದ್ರೆ ಬೇಗ ಹಾಳಾಗುತ್ತೆ. ಸೊ ನೋಡಿ, ಒಂದು ಕಡೆ ಪಾತ್ರೆಗಳು ಕೂಡ ತೊಳೆದು ಇಟ್ಟೆ ಡಿಶ್ ವಾಷರ್ಗೆ, ಮನೆಯವ್ರಿಗೆ ಹೇಳಿದೆ ಜೋಡಿಸಿ ಅಂತ. ಇನ್ನೊಂದು ಕಡೆ ನಿನ್ನೆ ವಾಶ್ ಮಾಡಿ ಹಾಕಿರೋಂಥ ಬಟ್ಟೆಗಳು ಕೂಡ ಇದೆ, ಅದು ಎತ್ಕೊಂಡು ಇವಾಗ ವಾಶ್ ಮಾಡಿರೋಂಥ ಬಟ್ಟೆಗಳನ್ನ ಒಣಗಾಕಬೇಕು. ಸೊ ನಮ್ಮದು ಇದು ಯುಟಿಲಿಟಿ ಜಾಗ ನಿಮಗೆ ಗೊತ್ತೇ ಇದೆ. ಇಲ್ಲೂ ಕೂಡ ನೀಟಾಗಿ ಎಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ನೀಟಾಗಿ ಇಟ್ಕೊಂಡಿರ್ತೀನಿ ಇಲ್ಲೂ ಕೂಡ. ಸೊ ಇವತ್ತು ಬೆಡ್ ಕವರ್ಸ್ ಎಲ್ಲ ವಾಶ್ಗೆ ಹಾಕಿದ್ದೆ, ಅಂದರೆ ದಿವಾನ್ ಕವರು ಮತ್ತು ಬೆಡ್ ಕವರು, ಬೆಡ್ರೂಮ್ದಲ್ಲಿರುವಂತಹ ಕಾಟದೆಲ್ಲ ವಾಶ್ಗೆ ಹಾಕಿದ್ದೆ. ಸೊ ಬಟ್ಟೆಗಳೆಲ್ಲ ಎತ್ಕೊಂಬಂದು ಹಾಕಿದೆ. ಒಟ್ಟಿನಲ್ಲಿ ನಾನೊಂದು ಕೆಲಸ ಮಾಡಿದ್ರೆ ನಮ್ಮ ಮನೆಯವರು ಒಂದು ಹೆಲ್ಪ್ ಮಾಡ್ತಾರೆ. ಇವಾಗ ಬಟ್ಟೆ ತಂದು ಹಾಕಿದ್ದೀನ, ಸೊ ಅವರು ಸ್ಯಾರಿ ರೆಡಿ ಮಾಡ್ಕೊಂಡು ನಾನು ಇದೆಲ್ಲ ಮಾಡಿಸ್ಕೊಡ್ತೀನಿ ಅಂದರು. ಸರಿ ಅಂತ ಎಲ್ಲ ಹಾಕಿಬಿಟ್ಟು ಇನ್ನು ಕಸ ಗುಡ್ಸೋದು ಬಾಕಿ ಇದೆ. ಇವಾಗ ಸ್ಯಾರಿ ನೋಡಿ ಎರಡು ತೆಗೆದಿಟ್ಟಿದ್ದೀನಿ. ಇದು ಮೈಸೂರು ಸಿಲ್ಕ್ ಸ್ಯಾರಿ. ಇದನ್ನು ಆಲ್ರೆಡಿ ನಾನು ನಿಮ್ಗೆ ಯಾವಾಗಲೂ ತೋರಿಸಿದ್ದೀನಿ. ಇದು NS ಸಿಲ್ಕ್ನಲ್ಲಿ 11,500 ಕೊಟ್ಟು ತೊಗೊಂಡಿದ್ದೆ. ಸೊ ವೇರ್ ಮಾಡಿಲ್ಲ, ಯಾವಾಗಲೂ ಒಂದು ವರ್ಷಕ್ಕೆ ಮುಂಚೆ ನಾನು ವೇರ್ ಮಾಡಿದ್ದಂಥದ್ದು. ಶಿವರಾತ್ರಿ ಹಬ್ಬದಲ್ಲಿ ಯಾವಾಗಲೂ ವೇರ್ ಮಾಡಿದ್ದೆ. ಇದು ಕೂಡ ಅಷ್ಟೇ, ಇದು ಗೌರಿ ಹಬ್ಬದಲ್ಲಿ ವೇರ್ ಮಾಡಿದ್ದು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿರೋ ಸ್ಯಾರಿನ ನಾನು ಗೌರಿ ಹಬ್ಬಕ್ಕೆ ವೇರ್ ಮಾಡಿಬಿಡ್ತೀನಿ. ಗೌರಿ ಹಬ್ಬದಲ್ಲಿ ಒಂದೇ ಒಂದು ಸಲ ವೇರ್ ಮಾಡಿರೋಂಥದ್ದು ನೀವು ನೋಡಿದ್ದೀರಾ. ಇವಾಗ ಯಾವುದು ಸ್ಯಾರಿ ಅಂತ ಚೂಸ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನೋಡಿದ್ರೆ ಹೊರಗಡೆ ಜೋರು ಮಳೆ ಸ್ಟಾರ್ಟ್ ಆಗಿದೆ. ಸೊ ಮಳೆ ನಿಂತರೆ ಇದು ಸಿಲ್ಕ್ ಹಾಕೋಣ, ಇಲ್ಲಾಂದರೆ ಸಿಂಪಲ್ಲಾಗಿ ಮೈಸೂರು ಸಿಲ್ಕ್ ಸ್ಯಾರಿನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಾಗಿ ಮಳೆ ನಿಲ್ತು. ಇವಾಗ ಸಿಲ್ಕ್ ಸ್ಯಾರಿನೇ ನಾನು ಚೂಸ್ ಮಾಡಿಕೊಂಡು ಪಿನ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಮೈಸೂರು ಸಿಲ್ಕ್ ಸ್ಯಾರಿಗಳು ತುಂಬ ಕಾಸ್ಟ್ಲಿ, ಆದರೂ ಸಿಂಪಲ್ ಅನಿಸುತ್ತೆ ನನ್ನ ಪ್ರಕಾರ ಹೇಳೋದು. ಬೇರೆಯವ್ರದ್ದು ಅಭಿಪ್ರಾಯ ನಂಗೆ ಗೊತ್ತಿಲ್ಲ. ಸೊ ನನ್ನ ಅಭಿಪ್ರಾಯ ಏನು ಅಂತಂದರೆ ನೋಡಿ, 11,500 12,000 ಕೊಟ್ಟು ತೊಗೊಂಡಿದ್ದೀನಿ ಮೈಸೂರು ಸಿಲ್ಕ್ ಸ್ಯಾರಿಗಳು. ಆದರೂ ಸಿಲ್ಕ್ನಷ್ಟು ಗ್ರ್ಯಾಂಡ್ ಬರಲ್ಲ ಅಂತ ನನಗನ್ಸುತ್ತೆ. ಸೊ ಅಂದರೆ ಅದ್ರ ಫೀಲ್ ಚೆನ್ನಾಗಿರುತ್ತೆ, ಉಡೋದಕ್ಕೆ ಚೆನ್ನಾಗಿರುತ್ತೆ. ಅದರಲ್ಲೂ ಡಿಫ್ರೆಂಟ್ ಟೈಪ್ ಆಫ್ ಸ್ಯಾರೀಸ್ ಬಂದಿದೆ ಇವಾಗ. ಅದರಲ್ಲೂ ಕೂಡ ನಾವು ಒಳ್ಳೊಳ್ಳೆ ಸ್ಯಾರಿಗಳು ಬಂದಿದೆ, ತೊಗೋಬೋದು. ಸೊ ನನ್ನ ಹತ್ರನೂ ಒಂದು 4-5 ಇರ್ಬೋದು ಅಂತ ಅನಿಸುತ್ತೆ. ಕಾಸ್ಟ್ಲಿದು ಅಂದರೆ 10,500 11,000ದು.
ಸ್ನೇಹಿತರೆ, ಫೈನಲಿ ಸ್ಯಾರಿನ ವೇರ್ ಮಾಡಿಕೊಂಡೆ.
ನೋಡಿ ಈ ರೀತಿಯಾಗಿ ಉಟ್ಕೊಂಡಿದ್ದೀನಿ ಸ್ಯಾರಿ.
ಸೊ ಹೇಗೆ ಕಾಣಿಸ್ತಿದ್ದೀನಿ ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ರೀತಿಯಾಗಿ ಉಟ್ಕೊಂಡಿದ್ದೀನಿ. ಸೊ ಸಣ್ಣ ಆಗಿರೋದಕ್ಕೂ ಸೀರೆ ಸ್ವಲ್ಪ ವೆಯ್ಟ್ ಜಾಸ್ತಿ ಸ್ಯಾರಿ ಇದು. ಸೊ ಅದಕ್ಕೆ ಇಷ್ಟೊಂದು ವೆಯ್ಟ್ ಇರೋವೆಲ್ಲ ಉಡೋದಕ್ಕೆ ಹೋಗಲ್ಲ. ಸೊ ಇಟ್ಟು ಇಟ್ಟು ಸೀರೆಗಳೆಲ್ಲ ಯಾಕೆ ವೇಸ್ಟ್ ಮಾಡ್ತೀಯಾ ಉಡು ಅಂತ ಬೈತಿರ್ತಾರೆ. ಸೊ ಹಾಗಾಗಿ ಫೈನಲಿ ಈ ಸ್ಯಾರಿನ ವೇರ್ ಮಾಡೀನಿ. ಸೊ ಇನ್ನೂ ರೆಡಿ ಆಗಿಲ್ಲ, ಈಗ ರೆಡಿ ಆಗಬೇಕು, ತೋರಿಸ್ತೀನಿ. ಸೊ ಇವಾಗ ತಲೆ ಬಚ್ಕೊಂಡು ಸ್ವಲ್ಪ ಒಂದು ಲೈಟಾಗಿ ಒಂದು ಸ್ವಲ್ಪ ಮೇಕಪ್ ಮಾಡಿಕೊಂಡು ಹೊರಡೋಣ. ಹಲೋ ಸ್ನೇಹಿತರೆ, ಮದುವೆಗೆ ರೆಡಿ ಆಗಿದ್ದಾಯಿತು. ಟೈಮ್ ಇನ್ನು 7 ಗಂಟೆ. ಸೊ ಇವತ್ತು ಆಟೋಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಲೋ ಸ್ನೇಹಿತರೆ, ಇವಾಗ ತಾನೇ ಮದುವೆಗೆ ರೆಡಿಯಾಗಿ ಹೊರಟಿದ್ದೀನಿ. ಇವತ್ತು ಆಟೋಲಿ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಮಳೆ ಬರ್ತಾ ಇದೆ, ಸಣ್ಣಗೆ ತುಂತುರು. ಸಂಜೆ ಸ್ವಲ್ಪ ಮಳೆ ಜಾಸ್ತಿನೇ ಬರ್ತಾ ಇತ್ತು. ಸೊ ಫೈನಲಾಗಿ ಈ ರೀತಿಯಾಗಿ ರೆಡಿಯಾಗಿದ್ದೀನಿ.
ಸೊ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಸಿಂಪಲಾಗಿ ರೆಡಿಯಾಗಿರೋವಂಥದ್ದು.
ಫೈನಲಿ ಮದುವೆಗೆ ರೆಡಿಯಾಗಿ ಹೊರಟ್ವಿ. ಸೊ ಈ ಥರ ಸ್ಯಾರಿಗಳು ತುಂಬ ಹೆವಿ ಅನಿಸುತ್ತೆ ನಂಗೆ ಉಡೋಕ್ಕೆ, ಯಾಕೆಂದರೆ ತುಂಬ ತೂಕ ಸ್ಯಾರಿಗಳು. ಈ ಥರದ್ದು ಸುಮಾರು ಸ್ಯಾರಿ ಇದೆ, ತುಂಬ ವೆಯ್ಟ್ ಇರೋಂಥ ಸ್ಯಾರಿಗಳು ಸುಮಾರು ಇದೆ ನನ್ನ ಹತ್ರ. ಸೊ ಕಲ್ಲೂರಿನಲ್ಲಿ ತೊಗೊಂಡಿರೋಂಥ ಸ್ಯಾರಿಗಳೆಲ್ಲವೂ ಕೂಡ ವೆಯ್ಟು, ಕ್ವಾಲಿಟಿ ಎಲ್ಲವೂ ಹೀಗೆ ಬರುತ್ತೆ. ಸೊ ತುಂಬ ಹೆವಿಯಾಗಿರುತ್ತೆ ಸ್ಯಾರಿಗಳು. ಲಾಸ್ಟ್ ಟೈಮು ನಾನು ಇದನ್ನು ಹೇಳಿದ್ನಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದು. ಇವತ್ತೇ ಎರಡನೇ ಟೈಮ್ ನಾನು ಉಡ್ತಾ ಇರೋದು. ಸೊ ರಿಪೀಟ್ ಸ್ಯಾರಿಗಳನ್ನ ಉಡೋದು ಸ್ವಲ್ಪ ಕಡಿಮೆ. ಒಂದನ್ನೇ ಹೀಗೆ ಉಟ್ಟರೆ ಒಂದು ಸ್ವಲ್ಪ ದಿನ ತುಂಬ ಟೈಮ್ ತೊಗೋತೀನಿ ಇನ್ನೊಂದನ್ನು ಉಡೋದಕ್ಕೆ. ಇವಾಗ ಫೈನಲಾಗಿ ರೆಡಿಯಾಗಿ ಇವಾಗ ಹೋಗ್ತಾ ಇರೋದು ಯಾವ ಚೌಟ್ರಿ ಅಂದರೆ ಬಾಲಾಜಿ ಚೌಟ್ರಿ. ಸೊ ಅಲ್ಲೇನು ನಾನು ಮದುವೆದೆಲ್ಲ ಏನು ವೀಡಿಯೋಸ್ನ ತೊಗೊಳ್ಳಿಲ್ಲ, ಯಾಕೆಂದರೆ ತುಂಬ ರಶ್ ಇತ್ತು. ನಾವು ಹೋದಾಗ ಸ್ವಲ್ಪ ಕಡಿಮೆನೇ ಇತ್ತು ರಶ್ಶು. ಆಮೇಲೆ ತುಂಬ ಒಂದು 10 ನಿಮಿಷಕ್ಕೆಲ್ಲ ತುಂಬ ಜನ ಆಗಿಬಿಟ್ರು. ಸುಜಿತ್ಗೆ ಫಸ್ಟು ಊಟ ಮಾಡಿಸ್ಕೊಂಡು ಆಮೇಲೆ ರಿಸೆಪ್ಷನ್ ಮುಗಿಸ್ಕೊಂಡು, ನೋಡಿದ್ದೀರಾ ನಮ್ಮ ಗುಬ್ಬಿ ಟೌನ್ ಹೇಗಿದೆ ಅಂತ ಆಲ್ರೆಡಿ ನನ್ನ ವೀಡಿಯೋಗಳಲ್ಲಿ ತೋರಿಸ್ತಾನೆ ಇರ್ತೀನಿ. ಟೈಮ್ ಬಂದು ಎಷ್ಟಾಗಿದೆ ಅಂತಂದರೆ ಒಂದು 7:30, 7 ಹತ್ತತ್ರ ಒಂದು 7:45 ಚೌಟ್ರಿಗೆ ಹೋಗೋವಷ್ಟರಲ್ಲಿ. ಸೊ ಒಂದು ಸ್ವಲ್ಪ ಗುಬ್ಬಿಗೆ ಒಂದು ಸ್ವಲ್ಪ ದೂರದ ಚೌಟ್ರಿ ಅಂದರೆ ಬಾಲಾಜಿ ಚೌಟ್ರಿನೇ. ಸೊ ಹೋಗಿ ಬಂದ್ವಿ. ಮನೆಯವ್ರು ಕೂಡ ಬಂದಿದ್ದಾರೆ ಜೊತೇಲಿ, ಒಬ್ಬಳೇ ಹೋಗ್ತೀನಿ ಅಂತ. ಸೊ ಕಾರಲ್ಲಿ ಹೋಗ್ಬೋದಿತ್ತು, ಸುಮ್ಮನೆ ಇಲ್ಲಿಂದ ಇಲ್ಲಿಗೆ ఏంತು ಕಾರು, ಏನು ಬೇಡ, ಆಟೋಲ್ಲಿ ಹೋಗೋಣ ಆರಾಮಾಗಿ ಅಂತ ಹೊರಟ್ವಿ. ಸೊ ಆಟೋಲ್ಲಿ ಹೋಗಿದ್ದು ಬೆಟರ್ ಅನ್ನಿಸ್ತು, ಯಾಕೆಂದರೆ ನನಗೆ ಸಿಲ್ಕ್ ಸ್ಯಾರಿ ಹಾಕಿರೋದ್ರಿಂದ ತುಂಬ ಶೆಕೆ ಅನ್ನಿಸ್ತಾ ಇತ್ತು. ಆಟೋಲ್ಲಿ ಹೋಗಿದ್ದಕ್ಕೆ ತಣ್ಣ ಗಾಳಿ ಬೀಸ್ತಾ ಇತ್ತು, ಒಂಥರ ಆರಾಮ್ ಅನ್ನಿಸ್ತು. ಸೊ ಹೋಗಿ ಫೈನಲಾಗಿ ಊಟ ಎಲ್ಲ ಮಾಡಿಕೊಂಡು ಫ್ರೆಂಡ್ಸ್ ಎಲ್ಲ ಸುಮಾರು ಜನ ಸಿಕ್ಕಿದ್ರು, ನಮ್ಮ ಗಟ್ಟಿ ಲೇಔಟವರು ಎಲ್ಲರೂ ಮಾತಾಡಿಸ್ಕೊಂಡು ಮತ್ತು ಸುಜಿತ್ಗೆಲ್ಲ ಊಟ ಮಾಡಿಸ್ಕೊಂಡು ಬಂದ್ವಿ. ಇವಾಗ ನೋಡ್ತಾ ಇದ್ದೀರಲ್ಲ ನೋಡಿ, ಅದೇ ಚೌಟ್ರಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.